ಇದು ಚಿತ್ರರಂಗ ಅಂತ ಮಾತ್ರ ಅಲ್ಲ ಯಾವುದೇ ಕ್ಷೇತ್ರದಲ್ಲೂ ಸರಿ ಗಂಡು ಹೆಣ್ಣು ಕೆಲಸ ಮಾಡುವಂತ ಯಾವುದೇ ಕ್ಷೇತ್ರ ನಿಮ್ ತರ ಜರ್ನಲಿಸಮ್ ಇರ್ಬೋದು ಪೊಲೀಸ್ ಇರ್ಬೋದು ವಾಟರ್ ಅಲ್ಲಿ ಎಲ್ರೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡ್ಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ವಶ ಅವರ ಸ್ಕಿಲ್ಸ್ಗೆ ಇರುವಂತಹ ಸಂಬಳ ಕೊಡ್ಲೇಬೇಕು ಮೂರನೇದು ಆತ್ಮ ಗೌರವಕ್ಕೆ ಯಾರಿಗೂ ಧಕ್ಕೆ ಬರಲೇಬಾರದು ಅದು ಯಾವುದೇ ಕ್ಷೇತ್ರ ಇದೆ ಸರಿ ಇನ್ಕ್ಲೂಡಿಂಗ್ ಸಿನಿಮಾ ಹಾಗಾಗಿ ಆತರ ವಿಷಯಗಳು ಎಲ್ಲೋ ನಡೆದ್ರು ಅದ ಪರವಾಗಿ ಯಾರು ಇರ್ತು ನಾವು ಇಲ್ಲಿ ಸಪೋರ್ಟ್ ಮಾಡೇ ಮಾಡ್ತೀವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಒಂದು ಸಮಾಜ ಆದ್ಮೇಲೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಫಿಫ್ಟಿ ಪರ್ಸೆಂಟ್ ಹೆಂಡಸರು ಅಂತ ಇಟ್ಕೊಳ್ಳಿ ನೀವು ಇಟ್ಕೊಂಡಿರ್ತಾರೆ ಆತರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಳಿಗೆ ನಮ್ಗೆ ಬರಬೇಕಾಗತ್ತೆ ಅದನ್ನ ಬರ್ಬೇಕು ಅಂದ್ರೆ ಅವ್ರು ಕೊಡುವಂತ ಗೌರವ ಕೊಡ್ಲೇ ಬೇಕಾಗುತ್ತೆ ಅವ್ರು ಕಡೆ ಅದು ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅದ್ರಲ್ಲಿ ಡೌಟ್ ಇಲ್ಲ ನಂಬರ್ ಒನ್ ಆಗ ಯಾರೇ ಇದ್ರು ಸರ್ ದಸ್ ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಥ್ರೋಯಿಂಗ್ ದ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುವಿನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನ ನೀರಿನ ಬಿಸಾಕೋ ಮಗುವಿನ ಬಿಸಾಬಾರ್ದು ಇದು ಸಿನಿಮಾ ಅನ್ನೋದು ರೀ ಒಂದು ಟ್ರೈಲರ್ ಎಷ್ಟು ಶ್ರಮ ಪಡ್ತೀವಿ ಗೊತ್ತೇನ್ರಿ ನಾವು ಒಂದು ಟ್ರೈಲರ್ಗೆ ಇಷ್ಟು ಜನ ಒಬ್ಬೊಬ್ರು ಬೆವರ್ಸುರಿಸಿ ಮಾಡ್ತೀವಿ ಸಿನಿಮಾ ಅನ್ನೋದು ಗ್ರೇಟ್ ಆಡೋದು ವೆರಿ ಕ್ರಿಯೇಟಿವ್ ಅಕ್ಕ ಒಡೆ ಕೆಲಸ ಮಾಡ್ತೀವಿ ನಾವೆಲ್ಲ ಹಾಗಾಗಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಆಗಬಾರ್ದು ಇಟ್ಸ್ ಅ ಗ್ರೇಟ್ ಫೀಲ್ಡ್ ಇಟ್ಸ್ ಅನ್ ಅಮೇಸಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಅನುಮಾನ ಪಡಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದ್ಕೆ ಎಂಡಿಕಾರು ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ತರ ಅಂತ ಜನರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ಬಿಕಾಸ್ ತುಂಬಾ ಕಷ್ಟಪಟ್ಟಿದೆ ಮೂವತ್ ಮೂವತ್ತೈದು ವರ್ಷ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿದ್ವಿ ನಾವು ಅದಕ್ಕೆಲ್ಲೂ ಧಕ್ಕೆ ಬರಬಾರ್ದು ಅಷ್ಟೇ ಹಾಗಾದ್ರೆ ಅನ್ಯೂ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಕ್ಕಿ ಅದ್ರಲ್ಲಿ ಡೌಟೇ ಇಲ್ಲ ಅಂಡ್ ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂತಹ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲಾ ಎಲ್ಲಾ ಕ್ಷೇತ್ರದಲ್ಲೂ ಅದು ಮುಂದುವರಿಬೇಕು ಡೆಫಿನೆಟ್ ಆಗಿ ಆ ಸಮಾನತೆ ಸಿಕ್ಕೇಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಮ್ಮ ಅಲ್ಲಿ ಮಾತ್ರ ನಮ್ಮ ಸಮಾಜದಲ್ಲಿ ಇರ್ತಾರೆ ಸರ್ ನಿಮ್ಮ ಮನೇಲಿ ಇರ್ತಾರೆ ನಿಮ್ಮ ಪಕ್ಕದ ಮನೆಯಲ್ಲಿ ಇರ್ತಾರ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ಲದೆ ಇಲ್ಲ ಅದು ಸಿನಿಮಾಗೆ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕ್ಬೇಡಿ ಅದು ಎಲ್ಲಿ ಈ ತರ ಆದ್ರು ಅಂದ್ರೆ ಕಿರುಕುಳ ಅಂತ ಹೇಳ್ತಿದ್ದಾರೆ ಅದು ಗಂಡು ಹೆಣ್ಣಿನ ಮತ್ತೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಾಸ್ಮೆಂಟ್ ಅದು ಅದು ಲೈಹಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಹರಸ್ ಮಾಡ್ತಿದ್ದಾರೆ ಸೆಕ್ಚುಯಲಿ ಫೋರ್ಸ್ ಮಾಡ್ತಿದಾರೆ ನನ್ನ ಇಚ್ಛೆಯಿಂದ ಸ್ವಇಚ್ಛೆಯಿಂದ ಒಂದು ಸಂಬಂಧ ಯಾರು ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದೀವಿ ಫೋರ್ಸ್ ಬಗ್ಗೆ ಮಾತಾಡೋದು ಖಂಡಿತ ತಪ್ಪು ಅದು ಎಲ್ಲಿ ನೋಡಿದ್ರು ತಪ್ಪು ಅದು ಪಕ್ಕದ ಮೇಲೆ ನಡೆದ್ರು ತಪ್ಪು ನಮ್ಮ ಬೀದಿಯಲ್ಲಿ ನಡೆದ್ರು ತಪ್ಪು ಸಮಾಜದಲ್ಲಿ ನೋಡಿದ್ರು ಸಿನಿಮಾ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ಇರೋ ಪ್ಲೀಸ್ ಡೋಂಟ್ ಆ ಸಿನಿಮಾ ಇರುವಂತಹ ಅದ್ಭುತವಾದಂತ ಒಂದು ಹಾಲು ಇದೆ ರೀ ತುಂಬಾ ಕಷ್ಟ ಪಡ್ತೀವಿ ಸರ್ ನಾವೆಲ್ಲ ಅದರ ಇಮೇಜ್ ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ ಖಂಡಿತವಾಗಿ ನಮ್ಮ ಗಮನ ಖಂಡಿತ ಬೇರೆಯಲ್ಲೂ ಇದನ್ನು ಹೇಳದಲ್ಲ ಸಿನಿಮಾ ದೊಡ್ಡ ಸಾಗರ ನಮ್ಮ ಈ ಅಟೆನ್ಷನ್ ಇರೋದೆಲ್ಲ ಈ ಕ್ರಿಯೇಟಿವ್ ಸೈಡ್ ಅಲ್ಲಿ ಕಥೆಗಳಲ್ಲಿ ಆ ಕಡೆ ಇದೀವಿ ನಾವು ಹಾಗಾಗಿ ಆ ಥರ ಮೊದಲು ಹೇಳಿದೀವಿ ನಾನು ವಿ ಸ್ಟ್ಯಾಂಡ್ ವಿತ್ ದೋಸ್ ಪೀಪಲ್ ಯಾರ್ಯಾರು ಅನ್ಯಾಯ ಆಗಿದೆ ಜೊತೆಗೆ ನಾವು ಇದ್ದೇ ಇರ್ತೀವಿ ನ್ಯಾಚುರಲಿ